ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಪಿಎಲ್ಡಿ ಬ್ಯಾಂಕ್ ಮುಂಭಾಗದಲ್ಲಿರುವ JDS ಪಕ್ಷದ ಕಛೇರಿಯಲ್ಲಿ ಬಮುಲ್ ನಿರ್ದೇಶಕ ಸ್ಥಾನಕ್ಕೆ JDS ಪಕ್ಷದಿಂದ ಅಭ್ಯರ್ಥಿಯಾಗಿ ಇರಿಗೇನಹಳ್ಳಿ ಶ್ರೀನಿವಾಸ್ ಆಯ್ಕೆ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಬಮುಲ್ ನಿರ್ದೇಶಕರ ಚುನಾವಣೆ 2025ರ ಮೇ 25ರಂದು ನಡೆಯಲಿದೆ. JDS ಪಕ್ಷದ ಅಭ್ಯರ್ಥಿಯನ್ನ ಬೆಂಬಲಿಸಿ ಜಯಶೀಲರನ್ನಾಗಿಸಿ ಮಾಜಿ ಶಾಸಕ ಡಾಕ್ಟರ್ ನಿಸರ್ಗ ನಾರಾಯಣಸ್ವಾಮಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ JDS ಪಕ್ಷದ ಕಛೇರಿಯಲ್ಲಿ ಬಮುಲ್ ನಿರ್ದೇಶಕ ಸ್ಥಾನಕ್ಕೆ JDS ಪಕ್ಷದಿಂದ ಅಭ್ಯರ್ಥಿಯಾಗಿ ಇರಿಗೇನಹಳ್ಳಿ ಶ್ರೀನಿವಾಸ್ ರವರ ಆಯ್ಕೆಯನ್ನ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ, JDS ಪಕ್ಷದ ಜಿಲ್ಲಾಧ್ಯಕ್ಷ ಬಿ ಮುನೇಗೌಡ, ತಾಲೂಕು JDS ಪಕ್ಷದ ಅಧ್ಯಕ್ಷರಾದ ಕಾರಹಳ್ಳಿ ಮುನೇಗೌಡರವರು, JDS ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರರವರುಗಳ ನೇತೃತ್ವದಲ್ಲಿ JDS ಪಕ್ಷದಿಂದ ಅಭ್ಯರ್ಥಿಯಾಗಿ ಇರಿಗೇನಹಳ್ಳಿ ಶ್ರೀನಿವಾಸ್ ಅವರನ್ನ ಆಯ್ಕೆ ಘೋಷಿಸಿದರು. ಇದೇ ತಿಂಗಳು ಮೇ 25ರಂದು ಬಮುಲ್ ನಿರ್ದೇಶಕ ಸ್ಥಾನಕ್ಕೆ JDS ಪಕ್ಷದಿಂದ ಇರಿಗೇನಹಳ್ಳಿ ಶ್ರೀನಿವಾಸ್, ಹುಳುಗುರುಕಿ ಶ್ರೀನಿವಾಸ್, ಚನ್ನರಾಯಪಟ್ಟಣ ಮಾರೇಗೌಡ, ಹಾಲೂರು ಪಟಾಲಪ್ಪರವರುಗಳು ನಾಲ್ಕು ಮಂದಿ ಆಕಾಂಕ್ಷಿಗಳಾಗಿದ್ದು, ಇವರಲ್ಲಿ ಇಂದಿನ ಅವಧಿಯಲ್ಲಿ ಬಮೂಲ್ಗೆ ಆಯ್ಕೆಯಾಗಿದ್ದ ಇರಿಗೇನಹಳ್ಳಿ ಶ್ರೀನಿವಾಸ್ ಅವರನ್ನ ಒಮ್ಮತದಿಂದ ಆಯ್ಕೆ ಮಾಡಿ ನಂತರ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ನಡೆಯುವ ಚುನಾವಣೆಗೆ JDS ಪಕ್ಷದ ಎಲ್ಲ ಮುಖಂಡರ ಒಮ್ಮತದ ತೀರ್ಮಾನದಂತೆ ಕಳೆದ 10 ವರ್ಷದಿಂದ ಬಮೂಲ್ನ ನಿರ್ದೇಶಕರಾಗಿ ಇರಿಗೇನಹಳ್ಳಿ ಶ್ರೀನಿವಾಸ್ ಅವರಿಗೆ ಮತ್ತೊಮ್ಮೆ ಅವಕಾಶವನ್ನ ಕಲ್ಪಿಸಲಾಗಿದೆ ಎಂದು ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ತಿಳಿಸಿದರು. ದೇವನಹಳ್ಳಿ ಪಟ್ಟಣದ JDS ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀನಿವಾಸ್ ಅವರು ಪಕ್ಷದ ಎಲ್ಲರನ್ನ ವಿಶ್ವಾಸಕ್ಕೆ ಪಡೆದು ಚುನಾವಣೆಯನ್ನ ಎದುರಿಸಿ ಗೆಲುವು ಸಾಧಿಸಬೇಕು. ಎಲ್ಲರೂ ಸಹಕಾರ ನೀಡಲು ನಾನು ಮನವಿಯನ್ನ ಮಾಡಿದ್ದೇನೆ. ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸುವ ಮೂಲಕ ತಾಲೂಕಿನಲ್ಲಿ ರೈತರು ಒಲವು JDS ಪಕ್ಷದ ಪರವಾಗಿದ್ದು ಅದನ್ನ ಮತ್ತೊಮ್ಮೆ ಸಾಬೀತುಪಡಿಸಬೇಕು ಅಂತ ಹೇಳಿ ತಿಳಿಸಿದ್ರು. JDS ಜಿಲ್ಲಾಧ್ಯಕ್ಷ ಮುನೇಗೌಡ ಮಾತನಾಡಿ, ಇರಿಗೇನಹಳ್ಳಿ ಶ್ರೀನಿವಾಸ್ ಅವರು 10 ವರ್ಷದಿಂದ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಅನೇಕ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಕಳೆದ ಬಾರಿ ಚುನಾವಣೆಯಲ್ಲಿ 8 ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಈ ಬಾರಿಯೂ ಸಹ ಹೆಚ್ಚು ಮತಗಳನ್ನ ಪಡೆದು ಗೆಲ್ತಾರೆಂಬ ವಿಶ್ವಾಸವಿದೆ ಅಂತ ಹೇಳಿ ತಿಳಿಸಿದ್ರು. ಬಮುಲ್ನ ನಿರ್ದೇಶಕ ಸ್ಥಾನದ ಅಭ್ಯರ್ಥಿ ಇರಿಗೇನಹಳ್ಳಿ ಶ್ರೀನಿವಾಸ್ ಮಾತನಾಡಿ, ಪಕ್ಷ ನನಗೆ 2 ಬಾರಿ ಅವಕಾಶವನ್ನ ಕಲ್ಪಿಸಿದ್ದು, 10 ವರ್ಷ ನಿರ್ದೇಶಕನಾಗಿ ತಾಲೂಕಿನ ಎಲ್ಲ ಉತ್ಪಾದಕರ ಸಹಕಾರ ಸಂಘಗಳಿಗೆ ಪಕ್ಷಭೇದ ಮರೆತು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೇನೆ. ಮತ್ತೊಮ್ಮೆ ನನಗೆ ರೈತರ ಸೇವೆ ಮಾಡುವ ಅವಕಾಶವನ್ನ ಕಲ್ಪಿಸುತ್ತಾರೆಂಬ ವಿಶ್ವಾಸವಿದೆ ಅಂತ ಹೇಳಿ ತಿಳಿಸಿದ್ರು. JDS ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಶ್ರೀ ಬಿ ಮುನೇಗೌಡರವರು ಮಾತನಾಡಿದರು. ತಾಲೂಕು JDS ಪಕ್ಷದ ಅಧ್ಯಕ್ಷರಾದ ಕಾರಹಳ್ಳಿ ಮುನೇಗೌಡರವರು ಮಾತನಾಡಿದರು. ಹಾಪ್ಕಾಮ್ಸ್ ಮಾಜಿ ನಿರ್ದೇಶಕ ಹುರುಳುಗುರುಕಿ ಶ್ರೀನಿವಾಸ್ರವರು ಮಾತನಾಡಿದರು.
ರೈತ ಘಟಕದ ಅಧ್ಯಕ್ಷ ಮಾರೇಗೌಡರವರು ಮಾತನಾಡಿದರು. ಇದೇ ವೇಳೆ JDS ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ತಾಲೂಕು ಅಧ್ಯಕ್ಷ ಮುನೇಗೌಡ, ರೈತ ಘಟಕದ ಅಧ್ಯಕ್ಷ ಮಾರೇಗೌಡ, ಹಾಪ್ಕಾಮ್ಸ್ ಮಾಜಿ ನಿರ್ದೇಶಕ ಹುರುಳುಗಿರ್ಕಿ ಶ್ರೀನಿವಾಸ್, JDS ಪಕ್ಷದ ಕಾರ್ಯಾಧ್ಯಕ್ಷ ಮುನಿರಾಜು ಮತ್ತಿತರರು ಹಾಜರಿದ್ದರು.
ಈ ಒಂದು ಬಮೂಲ್ನ ಚುನಾವಣೆಯ ನಿಮಿತ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ಸಲುವಾಗಿ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಮುನೇಗೌಡರವರೇ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಬಿ ಮುನೇಗೌಡರವರೇ ಮತ್ತು ಪ್ರಧಾನ ಕಾರ್ಯದರ್ಶಿ ಮುದ್ದಾಜಣ್ಣವರೇ, ಮತ್ತೊಬ್ಬ ಬಮೂಲ್ನ ಆಸ್ಪಿರೆಂಟ್ ಆಗಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥ ಹಿರಿಯ ಉಡುಪಿ ಸಿಂಹನವರೇ, ಮತ್ತೊಬ್ಬ ನಮ್ಮ ಆಸ್ಪಿರೆಂಟ್ ಚಂದ್ರಾಪಟ್ಟಣ ನಮ್ಮ ರೈತ ಘಟಕದ ಅಧ್ಯಕ್ಷರಾದಂಥ ಮಾರೇಗೌಡರವರೇ ಮತ್ತು ಇಲ್ಲಿ ಆಗಮಿಸಿದ ಎಲ್ಲ ಮಾಧ್ಯಮ ಮಿತ್ರರೇ, ಈಗಾಗಲೇ ಸುದೀರ್ಘವಾಗಿ ಚರ್ಚೆ ಆಗಿದೆ. ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷದ ಅಭ್ಯರ್ಥಿಯಾಗಿ ಯಾರನ್ನೇ ಸಹ ಘೋಷಣೆ ಮಾಡಿದ್ರು ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅನ್ನೋ ಭರವಸೆಯನ್ನು ಏನು ಕೊನೆಯ ಅಂತಿಮ ಹಂತಕ್ಕೆ ಬಂದಿರತಕ್ಕಂಥ ಇಬ್ಬರು ಅಭ್ಯರ್ಥಿಗಳು ಮುಖಂಡರಿಗೆ ತಿಳಿಸ್ಕೊಟ್ಟಿದ್ದಾರೆ. ಈಗಾಗಲೇ ಹಿಂದೆ ಬಮೂಲಲ್ಲಿ ನಮ್ಮ ಅಭ್ಯರ್ಥಿ ಇದ್ದರು. ಈಗ ಮತ್ತೆ ನಮ್ಮ ಅಭ್ಯರ್ಥಿ ದೇವನಹಳ್ಳಿ ಕ್ಷೇತ್ರದಲ್ಲಿ ಗೆಲ್ಲಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ ಹೊರತು ಬೇರೆ ಯಾವುದೇ ನಮ್ಮ ಉದ್ದೇಶ ಇಲ್ಲ. ಅದಕ್ಕೆಲ್ಲ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಈಗಾಗಲೇ ನಾವು ಮನವಿ ಮಾಡಿಕೊಂಡಿದ್ದೀವಿ. ಅದರ ಪ್ರಕಾರ ಇವತ್ತು ನೂತನ ಅಭ್ಯರ್ಥಿಯನ್ನು ಘೋಷಣೆ ಮಾಡಬೇಕು ಮತ್ತು ಅಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗಿರೋದ್ರಿಂದ ಇವತ್ತೇ ಘೋಷಣೆ ಮಾಡಿ ಅಂತ ನಾವು ಸಂಪೂರ್ಣ ಜವಾಬ್ದಾರಿಯನ್ನು ಜಿಲ್ಲಾಧ್ಯಕ್ಷರಿಗೆ ಕೊಟ್ಟಿದ್ದೀವಿ. ನಾವೆಲ್ಲರೂ ಕೂಡ ಅವರು ಯಾರದೇ ಹೆಸರು ಹೇಳಿದ್ರು ಕೂಡ ಯಾರೂ ಕೂಡ ವೈಯಕ್ತಿಕವಾಗಿ ಯಾರ ಮೇಲೂ ಕೂಡ ಆಪಾದನೆಗಳು ಮಾಡದೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಪಕ್ಷದ ಅಧಿಕೃತ ಅಭ್ಯರ್ಥಿಯನ್ನು ಚುನಾವಣೆಯಲ್ಲಿ ಗೆಲ್ಲಿಸ್ಕೊಂಡು ಬರೋದ್ರ ಮೂಲಕ ಇದೊಂದು ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ದೇವನಹಳ್ಳಿ ಕ್ಷೇತ್ರದಲ್ಲಿ JDS ಪಕ್ಷ ಹಾಲು ಉತ್ಪಾದಕರ ಸಹಕಾರ ಸಂಘದ ರೈತರ ಹಾಲು ನೀಡ್ತಾ ಇರ್ತಕ್ಕಂಥ ಎಲ್ಲ ರೈತರ ಒಲವು ನಮ್ಮ ಪಕ್ಷದ ಕಡೆ ಇದೆ ಅನ್ನೋದನ್ನ ಸಾಬೀತು ಮಾಡಬೇಕು ಅಂತ ನಾನು ನಮ್ಮ ಮುಖಂಡರಲ್ಲಿ ಮನವಿ ಮಾಡ್ತಾ ಇವತ್ತೆಲ್ಲ ಆಗಮಿಸಿದ್ರಿ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಇವತ್ತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅವ್ರು ಮಾತನಾಡಬೇಕಾದ್ರೆ ವಿಷಯನ ನಿಮಗೆ ತಿಳಿಸ್ಕೊಡ್ತಾರೆ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಒಂದು ನಿರ್ದೇಶಕರಾಗಿ ನಮ್ಮ ತಾಲೂಕಿಂದ ಆಯ್ಕೆ ಮಾಡಬೇಕು ಅಂತೇಳಿ ಇವತ್ತು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾದಂಥ ಮುನೇಗೌಡ ಮತ್ತು ಕಾರ್ಯದರ್ಶಿಗಳಾದಂಥ ನಮ್ಮ ರವಿಯವರೇ ಮತ್ತು ನಮ್ಮೆಲ್ಲರ ತಾಲೂಕಿನ ಹಿತಕಾಪುತ್ರರು, ತಾಲೂಕಿನ ಯಶಸ್ಸಿಗೆ ಕಾರಣಕರ್ತರಾದಂಥ ನಿಸರ್ಗ ನಾರಾಯಣ ಸುಬ್ರಹ್ಮಣ್ಯವರು ಸೇರಿ ನಾವು ಇದು ಮೂರನೇ ಮೀಟಿಂಗ್, ನಾಲ್ಕನೇ ಮೀಟಿಂಗಿಗೆ ಇವತ್ತು ಕೊನೆಯದಾಗಿ ನಾವು ಒಂದು ಅಂತಿಮ ಒಳ್ಳೆ ಒಂದು ಈಗ ಅಭ್ಯರ್ಥಿನ ಆಯ್ಕೆ ಮಾಡಿ ಚುನಾವಣೆಯಲ್ಲಿ ನಾವು ಗೆಲ್ಲಬೇಕಿತ್ತು. ಇಷ್ಟು ವರ್ಷದಿಂದ ನಾವು ಚುನಾವಣೆಯಲ್ಲಿ ಗೆದ್ಕೊಂಡ್ಬಂದಿದ್ದೀವಿ. ಮೊದಲನೇ ಸಾರಿ ಇರಿಗೇನಹಳ್ಳಿ ಶ್ರೀನಿವಾಸ್ ನಿಂತಾಗ 26 ಓಟಿಂದ ನಾವು ಬಹುಮತದಿಂದ ಗೆದ್ವಿ. ತದನಂತರ ಒಂದು 8 ಓಟಿಗೆ ಬಂದ್ವಿ. ಇವತ್ತು ದಿವಸದಲ್ಲಿ ಇವತ್ತು ನಮಗೆ ಹೀಗೆ ಶಾಸಕರಾಗಿ ಇವತ್ತು ಮಂತ್ರಿಯಾಗಿರತಕ್ಕಂಥ KH ಮುನಿಯಪ್ಪನವರು ಮತ್ತು ಅವರ ತೆಕ್ಕೆಗೆ ಇವತ್ತು ಸರ್ಕಾರ ಇರೋದ್ರಿಂದ ಅವ್ರನ್ನ ಇವತ್ತು ನಾವು ಸೋಲ್ಸೋದು, ನಾವು ಇವತ್ತು ಸೋತರೆ ನಮಗೆ ಒಂಥರ ಮುಂದಿನ ದಿವಸಗಳಲ್ಲಿ ಕೆಲವಿಗೆ ನಮಗೆ ಒಂಥರ ಬರುವಂಥ ಚುನಾವಣೆಗಳಿಗೆ ಒಂದು ತೊಂದರೆ ಆಗ್ಬೋದು ಅಂತೇಳಿ ಇವತ್ತು ನಮ್ಮಲ್ಲಿ ನಿಂತಿರೋರೆಲ್ಲ ಒಳ್ಳೆ ಅರ್ಹತೆ ಉಳ್ಳವರು, ಯಾರು ಗೆಲ್ಲೇ ಗೆಲ್ತಾರೆ, ಇಲ್ಲ ಅಂತಿಲ್ಲ. ನಾನು ತಾಲೂಕು ಹೋಬಳಿ ಮತ್ತು ಕೆಲವರ ಒಂದು ಅಧ್ಯಕ್ಷಗಳ ಮಾಹಿತಿ ಪಡೆದು ಕೆಲವು ಡೈರಿಗಳನ್ನು ಕೆಲವು ಮಾಹಿತಿಗಳು ಪಡೆದು ಇವತ್ತು ಗೆಲ್ಲುವಂಥವ್ರು ನಮ್ಮ ಖಂಡಿತ ಗೆದ್ದೇ ಗೆಲ್ತಾರೆ. ಆದರೆ ನಾಳೆ ನಾವು ಮೂಗಲ್ಲಿ ಉಸಿರಾಡುವಂಥ ಶಕ್ತಿ ನಮ್ಗೆ ಸಿಗಬೇಕು. ಯಾಕಂದರೆ ಕಣ್ಣು ಎರಡು ಚೆನ್ನಾಗಿದ್ದರೆ ಮೂಗಲ್ಲಿ ಉಸಿರಾಡೋಕ್ಕಾಗ್ತದೆ. ಅದಕ್ಕೆ ಒಂದಿನ ಅಭ್ಯರ್ಥಿ ನಾವು ಮಾಡಬೇಕು. ಅದಕ್ಕೆ ನಾವು ಇವತ್ತು ಆಗುಹೋಗುಗಳನ್ನೆಲ್ಲ ನೆನೆದುಕೊಂಡು ಇವತ್ತು ಈ ಕಡೆ ಈಗ ಇರಿಗೇನಹಳ್ಳಿ ಶ್ರೀನಿವಾಸ್ ಈ ಕಡೆ ಇದ್ದಾರೆ, ಈ ಕಡೆ ಹುಡುಗುಕಿ ಶ್ರೀನಿವಾಸ್ ಇದ್ದಾರೆ. ಇವತ್ತು ಅಭ್ಯರ್ಥಿಯಾಗಿ ನಾಳೆ ಅರ್ಜಿ ಹಾಕೋದಕ್ಕೆ ಇರಿಗೇನಹಳ್ಳಿ ಶ್ರೀನಿವಾಸನ ಇವತ್ತು ಅಭ್ಯರ್ಥಿ ಮಾಡಬೇಕು ಅಂತೇಳಿ ನಮ್ಮ ಒಮ್ಮತದ ಒಂದು ತೀರ್ಮಾನ ಆಗಿದೆ. ಅದಕ್ಕೆಲ್ಲ ನೀವು ಸಹಕಾರ ಕೊಟ್ಟು ನಾಳೆ ಗೆಲ್ಲುವಂಥ ಶಕ್ತಿನ ನೀವು ಪತ್ರಿಕಾ ಮಾಧ್ಯಮದವ್ರು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಮೈತ್ರಿ ಪಕ್ಷದ ಜೊತೆ ಜನ ಅವರು ಪ್ರತ್ಯೇಕವಾಗಿ ಅರ್ಜಿ ಹಾಕ್ತಾರೋ, ನೀವು ಅವ್ರ ಸಹಕಾರ ತಗೊಂತೀರಾ, ಅಥವಾ ಅವರೇನಾದ್ರೂ ಪ್ರತ್ಯೇಕವಾಗಿ ಸ್ಪರ್ಧಿಸ್ತಾರೋ ಅಂತಕ್ಕಂಥದ್ದು ಏನಾದರೂ ಇದ್ರೆ
ಹಿಂದೆ ಎರಡು ಬಾರಿ ಈ ಒಂದು ಅವಕಾಶ ಸಿಕ್ಕಿತ್ತು. ಈಗ ಮೂರನೇ ಬಾರಿಗೆ ಪಕ್ಷದ ವರಿಷ್ಠರೆಲ್ಲ ತೀರ್ಮಾನ ಮಾಡಿ ಈಗೇನು ನನ್ನ ಹೆಸರನ್ನು ಘೋಷಣೆ ಮಾಡಿದ್ದಾರೆ. ಎಲ್ಲ ತಾಲೂಕಿನ ಅಧ್ಯಕ್ಷರುಗಳಿರ್ಬೋದು, ಮುಖಂಡರಿರ್ಬೋದು, ವಿಶ್ವಾಸಕ್ಕೆ ತಗೊಂಡು ಏನು ಶತ ಪ್ರಯತ್ನ ಆದರೂ ಪರವಾಗಿಲ್ಲ. ನಿಜವಾಗ್ಲೂ ಇವತ್ತೇನು ನಮ್ಮ ಜಿಲ್ಲಾಧ್ಯಕ್ಷ ಇದ್ದಂಗೆ ಮಂತ್ರಿಗಳಿದ್ರೂ ಅಧ್ಯಕ್ಷರ ವಿಶ್ವಾಸ ಇದೆ. 100ಕ್ಕೆ 100 ನಾವಿಲ್ಲಿ ಗೆಲ್ಲುವಂಥ ಅವಕಾಶ ಜಾಸ್ತಿ ಇದೆ. ಅದಕ್ಕೆಲ್ಲ ಎಲ್ಲ ಒಟ್ಟಾಗಿ ನಾವು ಕೆಲಸ ಮಾಡ್ತಾ ಕಷ್ಟನೇ ಅದು.
ನಾವೇನು ಇವತ್ತು ಅಭ್ಯರ್ಥಿಗೆ ಆಸ್ಪಿರೆಂಟ್ ಇದೀವಿ, ಎಲ್ಲರೂ ಜೊತೆಗೂಡಿ ಹೋಗ್ಬೇಕು. ಅದಕ್ಕೆಲ್ಲ ನಾವು ಮಾತಾಡಿ ಆ ಒಂದು ಯಾವ ರೀತಿ ಮಾಡ್ಬೇಕು ಏನು ಅಂತ ಹೇಳ್ಬಿಟ್ಟು ಮುಖಂಡರ ಹತ್ರನೂ ಸಂಪರ್ಕ ಮಾಡಿ ಅವ್ರ ಸಲಹೆಯನ್ನು ತಗೊಂಡು ನಾವೇನು ಇವತ್ತು ಆಸ್ಪಿರೆಂಟ್ಸ್ ಇದ್ವಿ ಎಲ್ಲ ಜೊತೆಗೆ ಹೋಗಿ ಜೊತೆಯಲ್ಲಿ ನಾವು ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ತಮ್ಮ ಅವಧಿಯಲ್ಲಿ.
3 ದಿವಸದಿಂದ ನಮ್ಮ ಜಿಲ್ಲೆಯ ಅಧ್ಯಕ್ಷರು, ನಮ್ಮ ಶಾಸಕರು ಮತ್ತು ನಾನು ಅಭಿಪ್ರಾಯ ಪಡೆದು ನಮ್ಮ ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡಬೇಕು. ನಾವು ಮುಂದಿನ ಈ ಚುನಾವಣೆಯಲ್ಲಿ ಗೆಲ್ಲಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ನಮ್ಮ ಪಕ್ಷಕ್ಕಿದೆ. ಹಾಗಾಗಿ ಈ ಚುನಾವಣೆ ಗೆಲ್ಲಲೇಬೇಕು ಅಂತ ತೀರ್ಮಾನ ಮಾಡಿ ಈಗ ನಮ್ಮ ಜಿಲ್ಲೆಯ ಅಧ್ಯಕ್ಷರಿಗೆ ನಾನು, ಶಾಸಕರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಸೇರಿ ನಮ್ಮ ಅಭಿಪ್ರಾಯನ ಮತ್ತು ನಾವು ಹೆಂಗೆ ನಡ್ಕೊಬೇಕು ಅನ್ನೋದನ್ನು ಈಗಾಗಲೇ ಹೇಳಿದ್ವಿ. ನಮ್ಮ ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಇಬ್ಬರೂ ಅಭ್ಯರ್ಥಿಗಳನ್ನು ಪಕ್ಷದ ತೀರ್ಮಾನದಿಂದ ನಾವೆಲ್ಲರೂ ಹೋಗಿ ಗೆಲ್ಲಲೇಬೇಕು. ಹಾಗಾಗಿ ನಾವು ಪಕ್ಷ ಯಾರಿಗೆ ಈ ಟಿಕೆಟ್ ಘೋಷಣೆ ಮಾಡಿದ್ರು ಆ ಮುಖಾಂತರ ನಾವು ಪಕ್ಷದ ಜಯಕ್ಕೆ ನಾವು ಗೆಲ್ತೀವಿ, ಗೆಲ್ಲಿಸ್ತೀವಿ, ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಅವರೆಲ್ಲರ ಒತ್ತಾಸೆ ಮತ್ತು ಅಭಿಪ್ರಾಯ ಮತ್ತು ಒಪ್ಪಿಗೆಯಾಗಿ ತಗೊಂಡು ಈಗ ಇದರಲ್ಲಿ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಮತ್ತು ನಮ್ಮ ಶಾಸಕರು ಮಾತಾಡಿ ಆನಂತರ ಜಿಲ್ಲೆಯ ಅಧ್ಯಕ್ಷರು ಇದನ್ನು ಘೋಷಣೆ ಮಾಡ್ತಾರೆ. ಮುಂಜು ಜಾಗ ಐತೆ.
ಏನು ತಾರೀಕು 25/7/2025 ನಡೆಯುವ ಚುನಾವಣೆ ಸಲುವಾಗಿ ಸಭೆ ಸೇರಿದ್ದು, ಸಭೆಗೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಜನತಾ ದಳದ ಅಧ್ಯಕ್ಷರಾದ ಮುನೇಗೌಡರೇ, ಮಾಜಿ ಶಾಸಕರಾದ ನಿಸರ್ಗ ನಾರಾಯಣಸ್ವಾಮಿಯವರೇ, ಜಿಲ್ಲಾ ಅಧ್ಯಕ್ಷರಾದ ಮುನೇಗೌಡರೇ, ಕಾರ್ಯದರ್ಶಿಗಳಾದ ಇದರಲ್ಲಿ 4 ಜನ ನಾವು ಅಭ್ಯರ್ಥಿಗಳಾಗಿದ್ದೀವಿ. 4 ಜನದಲ್ಲಿ ಪಾರ್ಟಿ ತೀರ್ಮಾನ, ಯಾರಿಗೆ ಪಾರ್ಟಿ ತೀರ್ಮಾನ ಮಾಡಿದ್ರು ಸಹಿತ ಅವ್ರನ್ನ ಗೆಲ್ಲಿಸಬೇಕು ಅಂತೇಳಿ ನಾವು 4 ಜನ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಎಲ್ಲ ಸಂಘದ ಅಧ್ಯಕ್ಷರು ಇರ್ತಾರೆ, ನಮ್ಮ ಪಾರ್ಟಿ ಲೀಡರ್ಸ್ ಇರ್ತಾರೆ, ನಮ್ಮ ಪಾರ್ಟಿ ಇದೆ. ಅದರಿಂದ ನಾವು ಯಾರು ಕೊಟ್ಟರು ಸಹಿತ ಗೆಲ್ಸ್ಕೊಂಡ್ಬರ್ತೀವಿ. ಗೆಲ್ಲೋದ್ರ ಬಗ್ಗೆ ಏನು ತೊಂದರೆ ಇಲ್ಲ. ನಾವು ಸೀನಣ್ಣವ್ರು ಕೊಡ್ಬೋದು, ನನಗೆ ಕೊಡ್ಬೋದು, ಯಾರು ಕೊಟ್ಟರು ನಾನು ಒಬ್ಬರೇ ಅಭ್ಯರ್ಥಿ ಅಂತೇಳಿ ಕೆಲಸ ಮಾಡ್ತೀನಿ ಅಂತೇಳಿ ನಾನು ಮಾತಾಡೋ ಅವಕಾಶ ಕೊಟ್ಟಿದ್ದಲ್ಲ.
ನಿಸರ್ಗ ನಾರಾಯಣಸ್ವಾಮಣ್ಣವರು, ನಮ್ಮ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಸರ್ ಅವರು, ಮುನ್ರಾಜ್ ಸರ್ ಅವರು ಎಲ್ಲ ಸೇರಿ ಈ ಒಮ್ಮತವಾಗಿ ಅಭ್ಯರ್ಥಿಯನ್ನು ನಾವು ಈ ಒಂದು ಚುನಾವಣೆಗೆ ನಿಲ್ಲಿಸ್ಬೇಕಂತೇಳಿ ಬಹಳಷ್ಟು ಅವರು ಸಮೀಕ್ಷೆಗಳನ್ನು ಮಾಡಿ ಈಗಾಗಲೇ ನಮ್ಮ 10 ವರ್ಷದಿಂದ ನಮ್ಮ ಒಂದು ಪಕ್ಷದ ಅಡಿಯಲ್ಲಿರ್ತಕ್ಕಂಥ ಒಂದು ನಿರ್ದೇಶಕರ ಒಂದು ಅವಧಿಯನ್ನ ಈ ಸಾರಿ ಸಹ ಏನೇ ಮಾಡಿ ನಮ್ಮಲ್ಲಿ ಅವಕಾಶ ಇದೆ, ನಾವೆಲ್ಲ ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಒಂದು ಪಕ್ಷ ಆಗಿರೋದ್ರಿಂದ ಇವತ್ತು ದೇವೇಗೌಡರ ಅಡಿಯಾಗಿ ರೈತರ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ರಿಂದ ಇವತ್ತು ಗೆಲ್ಲೋ ಅವಕಾಶಗಳಿರೋದ್ರಿಂದ ಯಾರು ಚುನಾವಣೆಗೆ ಒಬ್ಬರನ್ನ ನಿಲ್ಲಿಸಿ ಗೆಲ್ಲಿಸ್ಬೇಕು ಒಮ್ಮತವಾಗಿ ಅಂತೇಳಿ ಎಲ್ಲರೂ ಬಹಳ ಒಗ್ಗಟ್ಟಾಗಿ ಚರ್ಚೆ ಮಾಡಿ ಆ ಸಲುವಾಗಿ ಈಗಾಗಲೇ ಸುಮಾರು 2-3 ಸಭೆಗಳನ್ನು ಮಾಡಿ ಒಬ್ಬರನ್ನ ಒಮ್ಮತವಾಗಿ ಈಗ ಎಲ್ಲರೂ ಅಭಿಪ್ರಾಯಗಳು ಕಲೆ ಮಾಡಿದ್ದಾರೆ. ನಮ್ಮಲ್ಲಿ ಎಲ್ಲ ಜನ ಆಕಾಂಕ್ಷಿಗಳು ಇದ್ದಂಥವ್ರು ಕೊನೆಯಲ್ಲಿ 4 ಜನ ನಾಲ್ಕು ಜನದಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಇವತ್ತು ತೀರ್ಮಾನ ಮಾಡೋದಕ್ಕೆ ಕರೆಸಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ, ಏನು ಸರ್ಕಾರಿ ಕ್ಷೇತ್ರಗಳಲ್ಲಿ ಎಲ್ಲರೂ ಸೇವೆ ಮಾಡಿರ್ತಕ್ಕಂಥವ್ರು, ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಯಾರೇ ನಿಂತರೂ ಸಹ ನಾವು ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಪ್ರಾಮಾಣಿಕವಾಗಿ ಎಲ್ಲರೂ ಕೆಲಸ ಮಾಡೋದಕ್ಕೆ ಎಲ್ಲ ಬದ್ಧರಾಗಿದ್ದೀವಿ ಅಂತ ಹೇಳಿ ಕರೆಸಿದ್ದಾರೆ.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.